ತಾಲೂಕು ಅಧ್ಯಕ್ಷಗಳೆಲ್ಲ ಬನ್ನಿ ಒಂದು ನಿಮಿಷ, ದಯಮಾಡಿ ತಾಲೂಕು ಅಧ್ಯಕ್ಷಗಳೆಲ್ಲ ಬನ್ನಿ. ಬಾ ಮಂಜು, ಈ ಕಡೆ ಬಾ. ಮತ್ತೆ ಬಾಲದಂಡೆ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಡೀತು ಅಂದ್ರೆ ಇಡೀ ಕರ್ನಾಟಕದಲ್ಲಿ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನ ಮಾದರಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಡೆಸ್ತಾರೆ. ನಾವು ಕೇಳಿದೀವಿ, ನಾವು ಕೇಂದ್ರ ಸಂಘ ಕೇಳಿದೀವಿ, ಸರ್ಕಾರಿ ನೌಕರ ಸಂಘ ಕೇಳಿದೀವಿ, ಶಿಕ್ಷಕ ಸಂಘ ಕೇಳಿದೀವಿ, ಪ್ರೌಢಶಾಲಾ ಸಂಘ ಕೇಳಿದೀವಿ, ಪ್ರಾಂಶುಪಾಲರ ಸಂಘ ಕೇಳಿದೀವಿ. ಎಲ್ಲರೂ ಕೇಳಿ ಇವತ್ತು ಸೆಷನ್ ಚರ್ಚೆನೂ ಆಗ್ತಾ ಇದೆ. ಇದಾಗಬೇಕು. ಇವತ್ತು ಶಿಕ್ಷಕರು ಕೈಯಿಂದ ಆಗ್ತಾ ಇದ್ದಾರೆ. ನಮ್ಮ ಮೇಡಮ್ ಸರ್ಪ್ರೈಸ್ ವಿಸಿಟ್ ಕೊಡ್ತಾ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಒಂದೊಂದು ತಾಲೂಕು ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅಂತ ಗೊತ್ತಾಯ್ತಾ ಇಲ್ಲ. ನಮ್ಗೆ ಗೊತ್ತಾದ್ರೆ ಅವ್ರು ಸರಿಪಡಿಸ್ಕೋಬಹುದು. ಯಾರಿಗೂ ಹೇಳ್ದಲ್ಲೇ ವಿಸಿಟ್ ಕೊಡ್ತಾ ಇದ್ದಾರೆ ಮೇಡಮು. ಅಲ್ಲಿಯ ವಿಸಿಟ್ ಕೊಟ್ಟು ವಸ್ತುಸ್ಥಿತಿಗಳನ್ನು ಗಮನಿಸ್ತಾ ಇದ್ದಾರೆ, ಅಲ್ಲಿಯ ನೈಜ ಸಮಸ್ಯೆಗಳೇನು ಅನ್ನೋದನ್ನ ಗಮನಿಸ್ತಾ ಇದ್ದಾರೆ. ದಯಮಾಡಿ ಮೇಡಮ್, ಇದನ್ನಂತೂ ಖಂಡಿತ ಶಿಕ್ಷಕರಿಗೆ ನೋವಾಗ್ತಾ ಇದೆ. 500, 600, 300 ಮಕ್ಕಳಿರ್ತಕ್ಕಂಥ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ವರ್ಗ ಇವತ್ತು 1,000 ಕೈಯಿಂದ ಹಾಕ್ಬೇಕಾದಂಥ ದಿನ ಒಂದೊಂದು ಸಾವಿರ ಕೈಯಿಂದ ಹಾಕ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಕೂಡಲೇ ತಾವು ಸರ್ಕಾರಕ್ಕೆ, DC ಸಾಹೇಬರು ತಾವು ಎಲ್ಲರೂ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ನಮ್ಗೆ 8 ರೂಪಾಯಿ ಇವತ್ತು ಸೆಷನಲ್ಲೂ ಆಗ್ತಾ ಇದೆ, ಅಲ್ಲೂ ಚರ್ಚೆ ನಡೀತಾ ಇದೆ. 8 ರೂಪಾಯಿಯನ್ನು ಕೊಡಿಸಿದ್ರೆ ಒಳ್ಳೆ ಉತ್ತಮವಾದ ಆಹಾರವನ್ನು ಕೊಡಲಿಕ್ಕೆ, ಮೊಟ್ಟೆಯನ್ನು ಕೊಡಲಿಕ್ಕೆ ಸಹಕಾರ ಆಗ್ತದೆ ಅಂತಕ್ಕಂಥ ಮನವಿಯನ್ನು ತಮಗೆ ಇಡ್ತಾ ಇದ್ದೀನಿ. ಇಲಾಖೆಯಲ್ಲಿ ಬಾಕಿ ಉಳಿದಿರ್ತಕ್ಕಂಥ ಇಲಾಖಾ ವಿಚಾರಣೆಗಳು, ಬಹಳಷ್ಟು ಇಲಾಖಾ ವಿಚಾರಣೆಗಳು ಉಳಿದಿವೆ. ಎಲ್ಲ ಇಲಾಖೆಯಲ್ಲಿ ಒಂದು ಎರಡು ದೊಡ್ಡ ದೊಡ್ಡ ಇಲಾಖೆಯಲ್ಲಿ 5, 10 ಇಲಾಖಾ ವಿಚಾರಣೆಗಳು ಪೆಂಡಿಂಗ್ ಉಳಿದಿದ್ದಾವೆ. ದಯಮಾಡಿ ಅವನ್ನ ನಿಗದಿತ ಅವಧಿಯೊಳಗೆ ದಯಮಾಡಿ ಅದನ್ನು ತಾವು ಸರ್ಕ್ಯುಲೇಟ್ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥ ವಿನಮ್ರವಾದ ಮನವಿಯನ್ನ ಮಾಡ್ತಾ ಇದ್ದೀನಿ. ಪಕ್ಷದಾರರಿಗೆ ಗೌರವಧನ ಬಿಡುಗಡೆ ಮಾಡುವ ಬಗ್ಗೆ ಈಗ ಸಾಮಾಜಿಕ ಸಮೀಕ್ಷೆ ಮಾಡಾಯ್ತು, ಹೆಸರನ್ನು ತಗೊಂಡಾಯ್ತು, ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನ ಆಯಿತು. ನಾವೆಲ್ಲ DC ಅವರಿಗೆ ನಮಗೆಲ್ಲ ಹೆಗ್ಗಳಿಕೆ ಬತ್ತು, ನಾವೆಲ್ಲ ಖುಷಿಯಿಂದಿದ್ದು. ಆದರೆ ಸಮಸ್ಯೆ ಸಮೀಕ್ಷೆ ಮಾಡಿದಂಥವ್ರಿಗೆ ಗೌರವಧನವನ್ನು ಮಂಡ್ಯ ಜಿಲ್ಲೆ, ಇದು ಒಂದು ಗೊತ್ತಿರಲಿ, ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆ ಅರ್ಧ ಜನಕ್ಕೆ ಕೊಟ್ಟವ್ರೆ, ಇನ್ನೂ ಅರ್ಧ ಜನಕ್ಕೆ ಎಲ್ಲೂ ಕೊಟ್ಟಿಲ್ಲ, ಎಲ್ಲೂ ಅದು ಹಣನೇ ರಿಲೀಸ್ ಆಗಿಲ್ಲ. ದಯಮಾಡಿ DC ಸಾಹೇಬರಲ್ಲಿ ವಿನಮ್ರ ಮನವಿ ಮಾಡ್ತಾ ಇದ್ದೀನಿ, ಯಾರು ಅದು ಸಮೀಕ್ಷೆದಾರರು ಹೋಗಿದ್ರು ಅವರಿಗೆ ಗೌರವಧನವನ್ನು ಕೊಡಿಸ್ಬೇಕು ಅಂತಕ್ಕಂಥ ವಿನಮ್ರವಾದ ಮನವಿಯನ್ನ ಮಾಡ್ತಾ ಇದ್ದೀನಿ.
ಕರ್ನಾಟಕ ಆರೋಗ್ಯ ಸಂಜೀವನಿ ಬಗ್ಗೆ ಆಯಿತು, HMRS ಬಗ್ಗೆ ಆಯಿತು, K2 ಬಗ್ಗೆ ಆಯಿತು. ಈಗ ನಿವೃತ್ತಿ ನೌಕರರಿಗೆ, ಇಲಾಖೆಯಲ್ಲಿ ನಿವೃತ್ತಿ 30, 35 ವರ್ಷ, 40 ವರ್ಷ ಕೆಲಸ ಮಾಡಿ ನಿವೃತ್ತಿ ಆಗ್ತಾರೆ. ಅವರಿಗೆ ನಿವೃತ್ತಿ ಆದವರಿಗೆ ಅವ್ರಿಗೇನು ಸಲ್ಲಬೇಕು ಅದನ್ನು ಇನ್ ಟೈಮ್ ಒಳಗೆ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ತಾವು ನಮ್ಮೆಲ್ಲ DDOಗಳು, ನಮ್ಮ ಎಲ್ಲ ಅಧಿಕಾರಿಗಳು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸರ್ಕಾರಿ ನೌಕರ ಸಂಘ ತಮಗೆ ವಿನಮ್ರವಾಗಿ ಮಾಡಿ, ಇವತ್ತು ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗುತ್ತೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನೌಕರ ಬಾಂಧವರು ಕೂಡ ಒಂದು ವಿಶೇಷ ರೀತಿಯಲ್ಲಿ ಅತ್ಯಂತ ದಕ್ಷತೆಯಿಂದ ಜಿಲ್ಲೆಗೆ ಒಳ್ಳೆಯ ಹೆಸರನ್ನ ತರುವ ನಿಟ್ಟಿನಲ್ಲಿ ಒಂದು ಸಮರ್ಥವಾಗಿ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ನಾನು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ನೌಕರರ ಬಾಂಧವರಿಗೆ ನಾನು ಜಿಲ್ಲಾಡಳಿತ ವತಿಯಿಂದ ನಮ್ಮ CEO ಅವರು, SP ಅವರು ಮತ್ತು ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಲಾಖೆಗಳ ಮುಖ್ಯಸ್ಥರಾಗಿರೋದ್ರಿಂದ ಅವರು ಈಗಾಗಲೇ ಆ ನೌಕರರ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಈಗಾಗಲೇ ತಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಮಾಡ್ತಾ ಇದ್ದೀವಿ, ಮುಂದೆನೂ ಕೂಡ ಅದು ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರು ಹೇಳಿರೋದ್ರಿಂದ ತಾವೆಲ್ಲರೂ ಕೂಡ DDO ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಮತ್ತೆ ತಮಗೆ ತರಬೇತಿ ಕೊಡ್ಲಿಕ್ಕೂ ಕೂಡ ಸಂಬೂರವರು ಬಂದಿದ್ದಾರೆ, ಶ್ರೀ ಸಂಬೂರವರು ಬಂದಿದ್ದಾರೆ. ಮತ್ತೆ ಎಲ್ಲ ನಮ್ಮ ನೌಕರ ಸಂಘದ ಅಧ್ಯಕ್ಷರು ತುಂಬಾ ಆಕ್ಟಿವ್ ಆಗಿ ತುಂಬಾ ಯಾವುದೇ ವಿಚಾರದಲ್ಲೂ ಕೂಡ ಆಕ್ಟಿವ್ ಆಗಿ ನಾಗೇಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ಬೇರೆ ಬೇರೆ ಇಲಾಖೆಗಳ ಎಲ್ಲ ನಮ್ಮ ಕಂದಾಯ ಇಲಾಖೆ ನೌಕರ ಸಂಘ ತಮ್ಮನಗೌಡರು ಇರ್ಬೋದು, ಮತ್ತೆ ಎಲ್ಲ ಇಲಾಖಾ ನೌಕರರು ಕೂಡ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ತುಂಬಾ ಯಶಸ್ವಿಯಾಗಿ ತುಂಬಾ ಒಂದು ಉತ್ತಮವಾದಂತ ಸಂಘಟನೆ ಮಾಡೋ ನಿಟ್ಟಿನಲ್ಲಿ, ಅವರಿಗೆ ಮಾಹಿತಿ ಕೊಡೋ ನಿಟ್ಟಿನಲ್ಲಿ, ಅವರಿಗೆ ನೌಕರರ ಸಮಸ್ಯೆಯನ್ನ ಬಗೆಹರಿಸೋ ನಿಟ್ಟಿನಲ್ಲಿ, ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ಅಪಾರ ಕಾಳಜಿ ಇಟ್ಕೊಂಡು ಅವ್ರೇನ್ ನೀವು ಆಯ್ಕೆ ಮಾಡಿದ್ರಿ, ಆಯ್ಕೆಗೆ ಅನುಗುಣವಾಗಿ ಆಯ್ಕೆಗೆ ಅರ್ಹರಾಗಿ ಅವರು ಕೆಲಸ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ತಾವುಗಳೆಲ್ಲರೂ ಕೂಡ ಎಲ್ಲ DDOಗೂ ಕೂಡ ಬಹಳಷ್ಟು DDOಗೂ ಕೂಡ ಇಲ್ಲಿ ಬಂದಿದ್ದೀರಾ. ತಾವೆಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಸಣ್ಣ ಪುಟ್ಟ ಗೊಂದಲಗಳು, ಅದನ್ನ ಏನು ನಮ್ಮ HRMS 2 ಬಗ್ಗೆ ಗೊಂದಲಗಳೇನಾದ್ರೆ ಅಗತ್ಯವಾದಂತ ಒಂದು ಕ್ಲಾರಿಫಿಕೇಶನ್ ಪಡ್ಕೊಂಡು ತುಂಬಾ ಯಶಸ್ವಿಯಾಗಿ ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳ ಸಂಬಳವನ್ನ 1ನೇ ತಾರೀಕು ಒಳಗಡೆ, 25ನೇ ತಾರೀಕು ಪ್ರಾರಂಭದಲ್ಲಿ ನೀವು ಪ್ರಾರಂಭ ಮಾಡಿ 1ನೇ ತಾರೀಕು ಒಳಗಡೆ ಅವ್ರ ಸಂಬಳ ಕೊಡೋ ನಿಟ್ಟಿನಲ್ಲೂ ಕೂಡ ನಿಮ್ಮ ಪ್ರತಿಯೊಬ್ಬ DDOದು ಕೂಡ ಕರ್ತವ್ಯ ಅಂತ ತಿಳ್ಕೊಂಡು ನೀವು ಮಾಡೋದಾದ್ರೆ ಖಂಡಿತವಾಗ್ಲೂ ಕೂಡ ಅವರ ನೌಕರರ ಸಂಘದ ಪದಾಧಿಕಾರಿಗಳ ಬೇಡಿಕೆ ಏನಿದೆ 1ನೇ ತಾರೀಕು ಕೊಡಬೇಕು ಅಂತಕ್ಕಂಥದ್ದು ಅದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಮಾಡಿ ಈ ಒಂದು ತರಬೇತಿಯನ್ನ ತುಂಬಾ ಅಚ್ಚುಕಟ್ಟಾಗಿ ಪಡೆದುಕೊಳ್ಳಿ ಅಂತಕ್ಕಂಥ ತಿಳಿಸ್ತಾ ತಮ್ಗೆಲ್ರಿಗೂ ಕೂಡ ಶುಭಾಶಯನ ಕೋರ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಕೂಡ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.